ಸುರೆಯ ಧರೆಯ ರಮಿಸಿ ಬಂತೊಂದ ಕಾಲ, ಕ್ಷೇತ್ರದ ಕುರು ಪುರ ಕೇಶ ಪಾಂಚಾಲ, ಪಾಂಡವರಾಧಿಯಾಗಿ ಸೇರಿದ್ದ ಸುಸಂಧಿಕಾಲ. ಏರುವಾನಿಲದ ಮಾತೃಧಾತೃ ಶ್ರೀಶ್ರಿಕೆಗಳಾಜ್ಞಾಕಾರ, ದ್ವಾರಕಾಪುರದ ದ್ವಾಪರಾಕಾರ, ನಿರ್ಗುಣ ನಿರಾಕಾರನಂತೆ ಶ್ರೀಕೃಷ್ಣನರಿಯುತ ಆ ದಿನ ಪೊಣೆದ ಸುದೀರ್ಘ ಸುಸಂಧಿಕಾಲ. ಬಂದ ಬೃಂದಾವನದ ವೃಂದದ ಕೇಳಕಗೆ ಕಲಕಿದ ಗ್ರಹಣದ ಕಲಿಯ ಕೊರಳಿನ ಹೇಳ್ಕೆಗೆ ರಾರಾಜಿಸುವ ಧಾತೃ ಮಾತೃ ರಾಧಾ, ಒಂದಿನಿತು ನೋಡಲೊಲ್ಲೆ. ಈ ಕಾಲದ ಕ್ಲೇಶದ ಮರ್ಮದ ಒಳಗಡಗಿದೆ ಸೊಕ್ಕಿದ ಸೊಗಡಿನ ಸೋಂಕಿನ ಸಂಧಿಕಾಲ. ಮೈ ನಿಮಿರಿ ಮರೆತು ನಲಿಯುವ ನವಿಲಿನ ಗರಿಯ ಕೇತು ಸಂಕೇತ, ಮೋಹ ಮಾಯೆಯ ಪಾಶದಾಚೆ ನಿಂತ ನಾನಾರೋ? ಆ ಪಾಶ ಮಾಯೆ ಮೋಹದಾಚೆ ನಿಂತ ನೀನಾರೋ? ಧರಣೀಶ್ವರದಗಲ ಜಗದ ಅಗಲಿಕೆಯ ಸೂತ್ರಕೆಯ ಸಂಕೇತ ನಾನು. ಬಿಂಬದ ಮೂಲ ಪ್ರತಿನುಡಿದ ಪ್ರತಿಧ್ವನಿಯ ಪ್ರತಿಬಿಂಬದ ಅಂತರ್ಬಿಂಬದ ಮೂಲ ನೀನು. ಬಂದ ವೃಂದಾವನದ ವೃಂದಧಾಧೈಶಕ್ತಿ ಧಾರಾಮೃತ ಧಾತೃ ಮಾತೃ ರಾಧಾ, ಈ ತೀರ ನನ್ನದಲ್ಲ, ಆ ತೀರ ನಿನ್ನದಲ್ಲ, ಬಯಕೆ ತೀರದಲ್ಲ, ಬಯಕೆ ತೀರದಲ್ಲ, ಬಯಕೆ ತೀರದಲ್ಲ. a.ನಾಥ.